ಈಗ ನಮ್ಮ ಅಪ್ಪ ಏನ್ ಮಾಡ್ತಾ ಇದಾರೆ, ನಾವ್ ಅದೇ ನೆರವೇರ್ಸ್ಕೊಂಡು ಹೋಗೋಕೆ ನಮ್ಮೊಂದು ಪ್ರಯತ್ನ ಇರುತ್ತೆ ಸದಾ ಕಾಲ.
ಆಕೆ ಜ್ಞಾಪಕ ಮಾಡಿಕೊಂಡ್ರೆ ನಮ್ಮ ಕಣ್ಣಲ್ಲಿ ನೀರು ಬರುತ್ತೆ.
ದೇವಸ್ಥಾನ ಇನ್ನೊಂದಿಲ್ಲ ಅಂತ ನಮ್ಮ ಅನಿಸಿಕೆ.
ಬರೀ ಒಂದು ಕಾಲು ರೂಪಾಯಿ ಮೀಸಲು ತೆಗೆದು ಅಮ್ಮನ ಹೆಸರೇಳಿ ಕಟ್ಬಿಟ್ರೆ.
ಈ ತಾಯಿಯ ಮಹಿಮೆಯ ಬಗ್ಗೆ ಭಕ್ತರು ಹೇಳುವುದಾದರೂ ಏನು? ಬನ್ನಿ ನೋಡೋಣ.
ನಾವು ಪಕ್ಕದ ಗ್ರಾಮ ಕೊಡಿಗೆಯಲ್ಲಿ ನಮ್ಮ ಅಜ್ಜಿ ಕಾಲದಿಂದಲೂ ನಾವು ಈ ದೇವ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ. ಅತ್ಯಂತ ಪವಿತ್ರವಾದ ದೇವಸ್ಥಾನ, ಶಕ್ತಿ ದೇವಸ್ಥಾನ. ಯಾವ ಭಕ್ತರು ಏನನ್ನ ಕೇಳ್ಕೊಂಡಿದ್ರೆ ತಾಯಿ ಎಲ್ಲವನ್ನೂ ಕರುಣಿಸಿದಾಳೆ. ನಮ್ಮ ಬೆಂಗಳೂರು ಉತ್ತರ ತಾಲೂಕಲ್ಲಿ ಭಕ್ತರಿಗೆಲ್ಲವನ್ನೂ ಕರುಣಿಸ್ತಕ್ಕಂಥ ತಾಯಿ ದೇವಸ್ಥಾನ ಇನ್ನೊಂದಿಲ್ಲ ಅಂತ ನಮ್ಮ ಅನಿಸಿಕೆ. ನಮ್ಮ ಅಜ್ಜಿ ಕಾಲದಿಂದಲೂ ಇಲ್ಲಿ ಬರ್ತಾ ಇದೀವಿ. ನಾವು ಹುಟ್ಟೋದಕ್ಕೆ ಮೊದಲಿಂದಲೂ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ. ಈ ತಾಯಿ ಮಡಿಲಲ್ಲಿ ನಾವು ಏನು ಕಷ್ಟ ಕಾರ್ಪಣ್ಯಗಳನ್ನ ಕೇಳಿದೀವಿ, ಎಲ್ರಿಗೂ ಆ ತಾಯಿ ಎಲ್ಲವನ್ನೂ ಕರುಣಿಸಿದಾಳೆ. ಅದರಿಂದ ಎಲ್ಲ ಇಲ್ಲಿ ಪ್ರತಿ ಮಂಗಳವಾರ ಶುಕ್ರವಾರ ಅಮ್ಮನವರಿಗೆ ಪೂಜೆ ಆಗುತ್ತೆ. ನಾವು ಯಾವುದೇ ದೇವಸ್ಥಾನಗಳನ್ನ ನೋಡೋಕಲ್ಲ, ಇಷ್ಟು ಸುಂದರವಾಗಿ ದೇವರ ಅಲಂಕಾರವನ್ನು ಮಾಡಿ ಪೂಜೆ ಮಾಡ್ತಕ್ಕಂಥ ದೇವಸ್ಥಾನವನ್ನ ನಾವು ಬೆಂಗಳೂರು ಉತ್ತರದಲ್ಲಿ ಎಲ್ಲೂ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಅಮ್ಮನ ಅಲಂಕಾರ ಇರ್ಬೋದು ಅಥವಾ ಇಲ್ಲಿರ್ತಕ್ಕಂಥ ಒಂದು ದೇಗುಲಗಳ ಸಂಕುಲ ಅಂತಾನೆ ಕರಿಬೋದು. ಎಲ್ಲಾ ದೇವತೆಗಳ ದೇವಸ್ಥಾನಗಳಿದಾವೆ. ಪುರಾತನ ಆಂಜನೇಯ ದೇವಸ್ಥಾನ ಇದೆ. ಮತ್ತೆ ಎಲ್ಲಾ ದೇವರುಗಳನ್ನ ನಾವು ಇಲ್ಲಿ ಒಂದೇ ಭಾಗದಲ್ಲಿ ಕೆಡ್ತಕ್ಕಂಥ ಒಂದು ವ್ಯವಸ್ಥೆ ಇಲ್ಲಿದೆ. ಬಂದಂತ ಭಕ್ತರಿಗೆ ಅನ್ನದಾನವನ್ನು ಸಹ ಇಲ್ಲಿ ನಡೆಯುತ್ತೆ. ಇಂಥ ಒಂದು ದೇವಸ್ಥಾನ ನಮ್ಮ ಬೆಂಗಳೂರು ಉತ್ತರದಲ್ಲಿ ಎಲ್ಲೂ ಇಲ್ಲ ಅನ್ನೋದು ನಮ್ಮ ಅನಿಸಿಕೆ.
ನಾವು ಫಾರ್ಟಿ ಫೋರ್ ಇಯರ್ಸ್ ಇಂದ ಬರ್ತಾ ಇರೋದು, ನೈನ್ಟೀನ್ ಏಯ್ಟಿ. ಒಟ್ಟಿನಲ್ಲಿ ನಂಬಬೇಕು, ನಂಬಿದ್ರೆ ಏನ್ ಬೇಕಾದ್ರೂ ಆಗುತ್ತೆ. ಕ್ಲೆನ್ಲಿನೆಸ್ ಬಂದು ಫಸ್ಟ್ temple ಅಂತ ಹೇಳ್ಬೋದು.
ನನ್ನ ಹೆಸರು ಕೃಷ್ಣಮ್ಮ ಅಂತ. ಹೆಬ್ಬಾಳದಿಂದ ಬರ್ತಾ ಇದ್ದೇವೆ. ನಲವತ್ತು ನಾಲ್ಕು ವರ್ಷದಿಂದ ಈ ದೇವಸ್ಥಾನಕ್ಕೆ ನಾವು ಅಮ್ಮನ ಭಕ್ತರಾಗಿ ಬರ್ತಾ ಇದ್ದೇವೆ. Kateramma ಅಂತಲ್ಲ, ಆದಿಶಕ್ತಿ ಅಂತ ಅಮ್ಮನಿಗೆ ಹೆಸರು ಅಂತ ಹೇಳ್ಬೇಕು. ಇಡೀ ನಮ್ಮ ಈ ಪ್ರಪಂಚದಲ್ಲೇ ಇಲ್ಲ ಇಂಥ ದೇವತೆ. ಏನೇ ಕಷ್ಟ ಬರಲಿ, ಏನೇ ಆಗಿರಲಿ, ಅಂಥವ್ರನ್ನ ಕೈ ಹಿಡಿದು ಕಾಪಾಡೋಂಥ ದೇವತೆ. ಈ ತಾಯಿ ಚರಿತ್ರೆ ಹೇಳ್ಬೇಕು ಅಂದ್ರೆ ರಾಮಾಯಣ ಮಹಾಭಾರತದ ಥರ ಬರೆಯುವಂಥ ವ್ಯಕ್ತಿಗಳು ಯಾರಾದ್ರೂ ಇದ್ರೆ ಬರೀಬಹುದು. ಅಂಥ ಒಂದು ವ್ಯಕ್ತಿತ್ವ ಈ ತಾಯಿಗಿದೆ. ತನ್ನ ಬೇರೆಯವರು ಇವರು ನನ್ನ ಭಕ್ತರು, ಇವ್ರು ಬೇರೆಯವರು ನಮ್ಮವರು ಅನ್ನೋ ಒಂದು ಇದು ಆಕೆಯಲ್ಲಿ ಇರಲಿಲ್ಲ. ಅಷ್ಟು ಒಂದು ಆತ್ಮಪೂರ್ವಕವಾಗಿ ಪ್ರತಿಯೊಬ್ಬರನ್ನು ಬಹಳ ಪ್ರೀತಿಯಿಂದ ವಿಜೃಂಭಣೆಯಿಂದ ಕಾಪಾಡ್ತಾ ಇದ್ರು. ಏನೇ ನಮ್ಮ ಕಷ್ಟ ಬರಲಿ, ಬರೀ ಒಂದು ಕಾಲು ರೂಪಾಯಿ ಮೀಸಲು ತೆಗೆದು ಅಮ್ಮನ ಹೆಸರೇಳಿ ಕಟ್ಬಿಟ್ರೆ, ತದೇಕ ಚಿತ್ರಾಗಿ ಆ ಅಮ್ಮನ ಧ್ಯಾನ ಮಾಡಿ ಮಲಗಿದ್ರೆ ಕನಸಿನಲ್ಲಿ ಬಂದು ನಮ್ಮ ಕಷ್ಟ ಏನು ಅನ್ನೋ ಒಂದು ಇದಿಟ್ಕೊಂಡು ನಮ್ಮನ್ನ ಕಾಪಾಡಿದ್ದಾಳೆ. ಹೇಳ್ಬೇಕಂದ್ರೆ ನಾವು ಜಂಬದಿಂದ ಇದೆಲ್ಲ ಹೇಳ್ತಾ ಇಲ್ಲ, ಅಥವಾ ನಮ್ಗೆ ಇದು ಹಿಂಗಾಗಿದೆ ಅಂತ ಹೇಳ್ತಾ ಇಲ್ಲ. ಇಷ್ಟು ಪುಟ್ಟ ಗುಡಿ ಇದ್ದಿದ್ದು ಇವತ್ತಿಷ್ಟು ದೊಡ್ಡ ಗುಡಿ ಆಗಿದೆ ಅಂದ್ರೆ ಆ ಅಮ್ಮನ ಶಕ್ತಿ ಅಷ್ಟಿಷ್ಟು ಹೇಳೋದಕ್ಕೆ, ವರ್ಣನೆ ಮಾಡೋದಕ್ಕೆ ಸಾಧ್ಯವಿಲ್ಲ ನಮ್ಗೆ. ಇದೇ ಇವತ್ತು ಪೂಜೆ ಮಾಡ್ತಕ್ಕಂಥ ವ್ಯಕ್ತಿ ಪುಟ್ಟ ಹುಡುಗನಾಗಿದ್ದಾಗ ಸುಮಾರು ಒಂದು ಹದಿನೈದು ವರ್ಷ ಹದಿನಾರು ವರ್ಷದ ಹುಡುಗನಿರ್ಬೇಕು. ಅಂಥ ಹುಡುಗ ಇವತ್ತು ಅಮ್ಮನ ಭಕ್ತನಾಗಿ, ಅಮ್ಮನ ಮಗನಾಗಿ, ಅಮ್ಮನ ಭಕ್ತನಾಗಿ ಇಷ್ಟೆಲ್ಲ ಮಾಡಿ ಇಷ್ಟೆಲ್ಲ ಒಂದು ಫೇಸ್ ಮಾಡ್ತಾ ಇದ್ದಾನೆ ಅಂದ್ರೆ ಆ ತಾಯಿ ಶಕ್ತಿ ಆ ಹುಡುಗನಿಗೆ ಶಾಶ್ವತ ಕೊಟ್ಟಿದ್ದಾಳೆ ಅಮ್ಮ. ಆ ಹುಡುಗ ಇಷ್ಟೊಂದು ಎಲ್ಲ ಮಾಡ್ತಾ ಇದ್ದಾನೆ ಅಂದ್ರೆ ಪೂಜಾರಿ ಅನ್ನಿಸ್ಕೊಂಡು, ಪ್ರಧಾನ ಅರ್ಚಕನು ಅನ್ನಿಸ್ಕೊಂಡು ಇಷ್ಟು ಸೇವೆ ಮಾಡ್ತಾ ಇದ್ದಾನೆ ಅಂದ್ರೆ ತಾಯಿಗೆ ಅಲ್ಲಿಗೆ ಯಾರೂ ಹೇಳೋಷ್ಟಿಲ್ಲ. ಆ ತಾಯಿ ಎಂಥ ಶಕ್ತಿ ದೇವತೆ, ಎಂಥ ಶಕ್ತಿವಂತೆ ಅನ್ನೋದನ್ನ ನೋಡ್ದವ್ರು ಕೇಳ್ದವ್ರು ಅವರೇ ಅರ್ಥ ಮಾಡ್ಕೋಬೇಕು. ನಮ್ಮ ಕುಟುಂಬನೇ ಆ ಮಹಾಲಕ್ಷ್ಮಿ ಕಾಪಾಡ್ತಿದ್ದಾಳೆ, ಇವತ್ತು ಕಾಪಾಡ್ತಿದ್ದಾಳೆ. ಈ ಗುಡಿಗೆ ಹೆಜ್ಜೆ ಇಕ್ಕದಾಗಿಂದ ನಲ್ವತ್ತು ನಾಲ್ಕು ವರ್ಷದಿಂದ ನಮ್ಮ ಮನೆ ದೇವರು, ಮನೆ ದೇವರು ಪ್ರತಿಯೊಂದು ದೇವತೆಯನ್ನು ಆಗ್ಬಿಟ್ಟಿದ್ದಾಳೆ ಆ ಮಹಾಲಕ್ಷ್ಮಿ. ಆ ಯಮ್ಮನ ವರ್ಣನೆ ಮಾಡಕ್ಕೆ ಸಾಧ್ಯ ಇಲ್ಲ. ಆಕೆ ಜ್ಞಾಪಕ ಮಾಡ್ಕೊಂಡ್ರೆ ನಮ್ ಕಣ್ಣಲ್ಲಿ ನೀರು ಬರುತ್ತೆ. ಯಾರೋ ಜನ್ಮ ಕೊಟ್ರು, ಆದ್ರೆ ತಾಯಿ ರೂಪದಲ್ಲಿ ಇವತ್ತು ನಮ್ಮನ್ನ ಕಾಪಾಡ್ತಾ ಇದ್ದಾಳೆ.
ನಾನು ಎಂಟು ವರ್ಷ ಇದ್ದಾಗ ನಮ್ಮಮ್ಮ ಅವ್ರು ಹೇಳಿದರು, ನಾನು ಈ ದೇವಸ್ಥಾನದ ಆಶೀರ್ವಾದದಿಂದ ಹುಟ್ಟಿದ್ದೀನಿ ಅಂತ. ನಮ್ಮ ಪೂರ್ವಿಕರು, ನಮ್ಮ ತಾಯಿಯವರು, ಅವರು ಅವರು ಅದೇ ರೀತಿ ಅಮ್ಮನವ್ರ ಸೇವೆ ಮಾಡಿಕೊಂಡು ಅಮ್ಮನ ಪ್ರತಿ ಹಂತದಲ್ಲೂ ನಮ್ಮ ಅಮ್ಮನವ್ರು ನಮ್ಮನ್ನು ಕಾಪಾಡಿಕೊಂಡು ಇವತ್ತು ದಿನ ಇಲ್ಲಿ ಬಂದು ನಿಂತಿದ್ದೀವಿ. ಮುಂದಕ್ಕೂ ಅವರೇ ನಮ್ಮ ಆಶೀರ್ವಾದದಿಂದ ನಮ್ಮ ಮುಂದಕ್ಕೆ ಕರ್ಕೊಂಡು ಹೋಗ್ತಾರೆ ಅಂತ ನಮ್ಮನ್ನ ನಂಬಿದ್ದೀವಿ. ಇಲ್ಲಿ ಬರೋ ಎಲ್ಲ ಭಕ್ತಾದಿಗಳು ಅವರವ್ರ ಇಷ್ಟಾರ್ಥಗಳನ್ನ ನೆರವೇರಿಸ್ಕೊಂಡು ಎಲ್ಲ ರೀತಿ ಕಷ್ಟ ಕಾರ್ಪಣ್ಯಗಳನ್ನ ನಿವಾರಣೆ ಮಾಡಿಕೊಂಡು ಎಲ್ಲ ರೀತಿಯವರ ವಿದ್ಯಾ ಬುದ್ಧಿ ಅವರು ಸದ್ಬುದ್ಧಿ ಕೊಟ್ಟು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಅಮ್ಮನವರನ್ನು ಬೇಡ್ಕೊತೀನಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕಾವ್ಯ ಅಂತ. ನಾನು ಈ kateramma ದೇವಸ್ಥಾನದ ಧರ್ಮದರ್ಶಿಗಳಾದ ಶ್ರೀ ದೇವಿ ನಾರಾಯಣಮ್ಮ ಮತ್ತು ಶ್ರೀ ಉಗ್ರಪ್ಪನವರ ಮೊಮ್ಮಗಳು. ಈ ದೇವಸ್ಥಾನ ನಮ್ಮ ಅಜ್ಜಿ ಮಾಡಿರೋ ಅಂತ ದೊಡ್ಡ ಸಂಸ್ಥಾನ. ಅವರು ಇಷ್ಟು ದಿನ ನೆರವೇರ್ಸ್ಕೊಂಡ್ ಬಂದಿರೋದು ನಮ್ಮ ಸುಖ ಸಂತೋಷ ಎಲ್ಲ ಕಾಪಾಡಿರೋ ಅಂತ ದೇವಿ ಅವರು. ಅವ್ರು ಮಾಡಿರೋ ಅಂತ ದೊಡ್ಡ ಸಂಸ್ಥಾನ ನಾವು ಇನ್ನ ನೆರವೇರ್ಸ್ಕೊಂಡು ಹೋಗ್ಬೇಕು. ಹಿಂಗೆ ಹಿಂಗೆ ನಾವು ಸದಾ ಕಾಲ ಅವ್ರ ಮಾಡೋ ಅನ್ನದಾನ ಆಗ್ಲಿ, ಅವ್ರು ಮಾಡೋ ಒಳ್ಳೆ ಕೆಲ್ಸ ಆಗ್ಲಿ, ನಮ್ ತಾಯಿ ಆಗ್ಲಿ, ನಮ್ಮ ಅಜ್ಜಿ ಯಾವತ್ತೇ ಆಗ್ಲಿ ಯಾರ್ ಕೈ ಬಿಟ್ಕೊಟ್ಟಿಲ್ಲ, ಯಾವ ಭಕ್ತರ ಕೈ ಬಿಟ್ಕೊಟ್ಟಿಲ್ಲ. ಈಗ ನಮ್ಮ ಅಪ್ಪ ಏನ್ ಮಾಡ್ತಾ ಇದಾರೆ, ನಾವ್ ಅದೇ ನೆರವೇರ್ಸ್ಕೊಂಡ್ ಹೋಗೋಕೆ ನಮ್ಮೊಂದು ಪ್ರಯತ್ನ ಇರುತ್ತೆ ಸದಾ ಕಾಲ.
ಎಲ್ಲಾ ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಬಂದು ಒಂದು ಚಿಕ್ಕದಾಗಿದ್ದ ಗುಡಿಯನ್ನು ಇಷ್ಟು ದೊಡ್ಡ ಸಂಸ್ಥಾನವಾಗಿ ಮಾಡಿದ್ದಾರೆ. Bengaluru ಉತ್ತರ ತಾಲೂಕಲ್ಲಿರೋ ಒಂದು ದೊಡ್ಡ ದೇವಸ್ಥಾನವನ್ನು ಎಲ್ಲಾರು ಒಂದ್ಸಲ ವಿಸಿಟ್ ಮಾಡ್ಬೇಕು. Please do visit and please take her blessings and feel blessed. Thank you.